ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತುಮಕೂರು ಮಹಾನಗರ ಪಾಲಿಕೆಯ ವಿರೋಧ ಪಕ್ಷ ನಾಯಕರಾದ ಹಾಗೂ ಏಳನೇ ವಾರ್ಡ್ನ ಸದಸ್ಯರೂ ಆದ ಕುಮಾರ್ ಜೆ. ರವರ ನಲವತ್ತೆರಡನೇ ಹುಟ್ಟುಹಬ್ಬವನ್ನು ಮೊಹಮ್ಮದ್ ಗೌಸ್ ಪೀರ್ ರವರ ಕಲ್ಲರ್ವರ್ಲ್ಡ್ ಇವೆಂಟ್ಸ್ ಕಚೇರಿಯಲ್ಲಿ ಆಚರಿಸಲಾಯಿತು. ಈ ವೇಳೆ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಬಾಬಾ, ರಾಜ್ಯ ಉಸ್ತುವಾರಿ ಸೈಯದ್ ಅಸ್ಕರ್, ಖಾದೀರ್ ಅಹಮದ್, ಸಾನಿಯಾ ಫ್ಯಾಷನ್ಸ್ ಮಾಲೀಕರಾದ ದಾದಾಪೀರ್ ಹಾಗೂ ಶಾಬುದ್ದೀನ್, ಆದಿಲ್ ಪಾಷಾ, ಸೈಯದ್ ಅಜ್ಮದ್, ಶವೇಜ್, ದೇವರಾಜ್, ಉಮರ್ ಫಾರೂಕ್, ಅಸ್ಲಾಂ ಪಾಷಾ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. Online T V desk bureau Salman.
ಏನಿವತ್ತು ಕರ್ನಾಟಕ ಸಂರಕ್ಷಣಾ ಪಡೆ ರಾಜ್ಯಾಧ್ಯಕ್ಷರು ಮತ್ತು ಅವ್ರ ಟೀಮ್ ಪೂರ, ನಮ್ಮ ಗೌಸಣ್ಣ ಇರ್ಬೋದು, ನಮ್ಮ ಬಾಬಣ್ಣ ಇರ್ಬೋದು, ನಮ್ಮ ಅಮ್ಜದ್ ಇರ್ಬೋದು, ನಮ್ಮ ಅಸ್ಗರ್ ಇರ್ಬೋದು, ಎಲ್ಲ ಸ್ನೇಹಿತರು ಎಲ್ಲಾರು, ಎಲ್ಲ ನಮ್ಮ ಅಣ್ಣ ತಮ್ಮದಿರು ಎಲ್ಲ ಸೇರ್ಕೊಂಡು ಏನ್ ನನ್ನ ಹುಟ್ಟುಹಬ್ಬ ಹುಟ್ಟುಹಬ್ಬನ ಒಂದು ಕರ್ಸಿ ನನಗೊಂದು ಗೌರವ ಕೊಟ್ಟಿದ್ರೆ ನಾನು ಇದಕ್ಕೆ ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ನಾನು ಯಾವತ್ತೂ ಯಾವುದೇ ಒಬ್ಬ ವ್ಯಕ್ತಿಯ ಗೌರವಕ್ಕೆ ಧಕ್ಕೆ ಆಗ್ತಕ್ಕಂಥ ಕೆಲಸ ಮಾಡೋದಿಲ್ಲ. ನಾವೆಲ್ಲ ಜೊತೆಲಿರೋಣ, ಸಮಾಜ ಕಟ್ತಕ್ಕಂಥ ಕೆಲಸ ಮಾಡೋಣ. ಈ ಹುಟ್ಟಹಬ್ಬ ಆಚರಣೆ ನೀವಿಷ್ಟು ಪ್ರೀತಿ ತೋರಿದ್ರ ಈ ಪ್ರೀತಿಗೆ ನಾನು ಚಿರಋಣಿ. ನಾ ಇದನ್ನ ಈ ಋಣ ಹೆಂಗ್ ತೀರ್ಸ್ಬೇಕು ಅನ್ನೋದು ನಮ್ಗೆಲ್ಲ ಒಂದ್ ಕಡೆ ಮನ್ಸಲ್ಲಿ ಅಂಜಿಕೆ ಇರ್ತದೆ. ಆಮೇಲೆ ನಾವು ಪ್ರತಿಯೊಂದೂ ಪಬ್ಲಿಕ್ ಪರ ಇರ್ಬೇಕು, ಜನಗಳ ಪರ ಇರ್ಬೇಕು. ಜನಗಳ ಪರ ಇರಕ್ಕೆ, ಜನಗಳಿಗೆ ಒಳ್ಳೇದ್ ಮಾಡಕ್ಕೆ. ಆಮೇಲೆ ಇಲ್ಲಿರೋ ಟೀಮ್ ಎಲ್ಲರೂ ಅಷ್ಟೇ, ಯಾವ್ದೊಂದು ಸಾರ್ವಜನಿಕರಿಗೆ ಒಂದು ತೊಂದರೆ ಆಗ್ತದೆ ಬನ್ನಿ ಅಂದ್ರೆ ನಾವು ಕೂಗೋಕಿನ ಮುಂಚೆನೆ ಬರ್ತಕ್ಕಂಥ ಮನಸ್ಥಿತಿ ಇರೋರು. ನಾವೆಲ್ಲ ಸೇರ್ಕೊಂಡು ನಮ್ಮ ನಾಡ್ ಕಟ್ತಕ್ಕಂಥ ಕೆಲಸ, ದೇಶ ಕಟ್ತಕ್ಕಂಥ ಕೆಲಸ ಮಾಡೋಣ. ನನಗೆ ಕರೆದು ನನ್ನ ಹುಟ್ಟುಹಬ್ಬದ ದಿವಸ ನನಗೆ ಒಂದು ಆನರ್ ಮಾಡಿದಕ್ಕೆ ನಾನು ನಿಮ್ಗೆಲ್ಲ ಚಿರಋಣಿಯಾಗಿರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಎಲ್ಲರಿಗೂ. ಈ ದಿನ ನಮ್ಮ ಏಳನೇ ವಾರ್ಡಿನ ಅಭ್ಯರ್ಥಿಯಾದ ಆ, ಕುಮಾರಣ್ಣನವರು ನಲವತ್ತೆರಡನೇ ವಯಸ್ಸಿನ ಬರ್ಡೇಯನ್ನು ಆಚರಿಸ್ಕೊಂತ ಇದ್ದಾರೆ. ನಮ್ಮ ಕಚೇರಿಯಲ್ಲಿ ಎಲ್ಲ ಮುಖಂಡರು ಮತ್ತು ಹಲವಾರು ಕಾರ್ಯಕರ್ತರುಗಳ ಜೊತೆ ಮತ್ತೆ ಸಹೋದರರ ಜೊತೆ ಅವರ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ನನಗೂ ಖುಷಿ ಆಗ್ತಾ ಇದೆ. ದೇವರು ಅವ್ರಿಗೆ ಇದೇ ರೀತಿಯಲ್ಲಿ ಉತ್ತಮ ಬೆಳವಣಿಗೆ ಕೊಡ್ಲಿ, ಒಳ್ಳೆ ಆರೋಗ್ಯ ಕೊಡ್ಲಿ, ಮತ್ತೆ ಅವರು ಇನ್ನೂ ಹೆಚ್ಚು ಮಟ್ಟಿಗೆ ಬೆಳೀಲಿ ಅಂತ ಹೇಳ್ಬಿಟ್ಟು ಆಶಿಸ್ತೇನೆ.
उसके बारे में बोले. ನಾವು ವಿಧಾನಸಭೆಯಲ್ಲೆಲ್ಲ ನೋಡ್ಬೋದು, ವಿರೋಧ ಪಕ್ಷದಲ್ಲಿ ಕೆ- ಕಾಮಗಾರಿಗಳ ಬಗ್ಗೆ, ಅವ್ಯವಹಾರದ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ಎದ್ದು ಜಗಳ ಆಡುವಂಥದ್ದು, ಇಲ್ಲಿ ಮಾತಾಡುವಂಥದ್ದು ನಾವು ನೋಡಿದೀವಿ. ಆದ್ರೂ ಮಹಾನಗರ ಪಾಲಿಕೆಯಲ್ಲೂ ಆ ತರ ಇರುತ್ತೆ. ಆ ತರ ಒಳ್ಳೆ ಕೆಲ್ಸಕ್ಕೆಲ್ಲ ಜ- ಜಗಳ ಮಾಡ್ತಾರೆ, ಅಭಿವೃದ್ಧಿಗೋಸ್ಕರ ಜಗಳ ಮಾಡ್ತಾರೆ. ತುಮಕೂರು ಸಿಟಿ ಕಾರ್ಪೊರೇಷನ್ ಅಲ್ಲಿ ಈ ವಾರ್ಡಲ್ಲಿ ಕೆಲಸ ಆಗಿಲ್ಲ, ಈ ವಾರ್ಡಲ್ಲಿ ಈ ಕೆಲಸದಲ್ಲಿ ಅವ್ಯವಹಾರ ಆಗಿದೆ, ನನ್ಗೆ ಆ ದಾಖಲೆ ಬೇಕು ಅಂತ ತೋರಿಸ್ಕೊಟ್ಟದ್ದು ಕುಮಾರಣ್ಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ವಿರೋಧ ಪಕ್ಷ ಸ್ಥಾನ ತುಮಕೂರಲ್ಲಿ ಇದೇ ಮೊದಲನೇ ಬಾರಿ ತುಮಕೂರಿಗೆ ಎಲ್ಲಾ ನಾಗರಿಕರಿಗೂ ಗೊತ್ತಾಗಿದೆ ವಿರೋಧ ಪಕ್ಷ ಸ್ಥಾನ ಅನ್ನೋದಿದೆ, ಅದ್ರ ಮಹತ್ವ ಏನು, ಅದ್ರ ಕಾಮಗಾರಿಗಳನ್ನ ಯಾವ ರೀತಿ ಹೊರಗಡೆ ತರಬೇಕು ಅನ್ನೋದನ್ನ ಕುಮಾರಣ್ಣ ತೋರಿಸ್ಕೊಟ್ಟಿದ್ದಾರೆ. ಆ ಕುಮಾರಣ್ಣ ಅವ್ರಿಗೆ ನಮ್ಮೆಲ್ಲ ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಮತ್ತು ಸಂಚಾಲಕರು ಗೌಸ್ಪೀರ್ ಮತ್ತೆ ಎಲ್ಲಾ ಪದಾಧಿಕಾರಿಗಳಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಇವತ್ತು ನಲ್ವತ್ತೆರಡನೇ ವರ್ಷದ ಹುಟ್ಟುಹಬ್ಬ. ಕುಮಾರಣ್ಣ ಹೀಗೆ ಜೀವನದಲ್ಲಿ ಸದಾ ನಗ್ನಗ್ತಾ ನಮ್ಮ ಜೊತೆ ಇದ್ದು ನಮ್ಮ ಎಲ್ಲ ಯುವಕರಿಗೆ ಒಂದು ಶಕ್ತಿ, ತುಮಕೂರಲ್ಲಿ ಆ ಮಾಸ್ ಲೀಡರ್ ಅಂತಾನೆ ಹೇಳ್ಬೋದು. ಆ ಯೋ- ನಾವ್ ಯಾವತ್ತೂ ಒಂದು ಈ ಇದ್ರಲ್ಲಿ ಇರ್ಬೋದು, ಕುಮಾರಣ್ಣನ್ ನೋಡಿದ್ರೆ ಒಂದ್ ಸಂತೋಷ ಆಗುತ್ತೆ. ಯಾಕಂದ್ರೆ ಇತ್ತೀಚೆಗೆ ಈ ಯುವಕರು ರಾಜಕೀಯಕ್ಕೆ ಬಂದ್ರೆ ಬೇರೆ ಯಾವ್ದು ಅಭಿವೃದ್ಧಿ ಬಿಟ್ಟು ಬೇರೆ ಯಾವ್ದು ಆಸೆ ಆಕಾಂಕ್ಷೆಗಳು ಇರಲ್ಲ. ಅದು ನಾವು ಕುಮಾರಣ್ಣನ್ ನೋಡಿದೀವಿ. ಮುಂದಕ್ಕೆ ಕುಮಾರಣ್ಣ ರಾಜಕೀಯ ಜೀವನ ಚೆನ್ನಾಗಿರ್ಲಿ, ಮುಂದೆ ಇನ್ನೂ ಗೆದ್ ಬಂದು ಒಳ್ಳೆ ಸ್ಥಾನಕ್ಕೆ ಹೋಗ್ಲಿ, ಇನ್ನೂ ಕಾರ್ಪೊರೇಷನ್ ಅಲ್ಲದೆ ಮುಂದೆ ಹೆಚ್ಚಿನ ಸ್ಥಾನ ಯಾವ್ದಿದ್ರೆ ಅದು ಅಲಂಕರಿಸ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಬೇಡ್ಕೊಂತಾ ಇದ್ದೀನಿ.